ಬಿಗ್ ಬಾಸ್ ಮನೆ ಒಳಗೆ ಇರೋರು, ಮನೆಗೆ ಬಂದಿರೋರು ಇಬ್ರು ಒಳ್ಳೆ ರೆಸಾರ್ಟಿಗೆ ಬಂದಿರೋ ತರ ಆರಾಮಾಗಿದ್ದಾರೆ. ಇನ್ನು ಮನೆಗೆ ಬಂದಿರೋ ಗೆಸ್ಟ್ ಮುಂದೆನೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿದ್ದು ಚೆನ್ನಾಗಿತ್ತು. ರಜತ್, ಭವ್ಯ, ತ್ರಿವಿಕ್ರಮ್ ಆಡ್ತಾ ಇದ್ರೆ ಅವ್ರ ಮನೆಯವ್ರ ಟೆನ್ಷನ್ ನೋಡಕ್ಕೆ ಒಂಥರ ಡಿಫ್ರೆಂಟ್ ಆಗಿತ್ತು. ನಾನು ಈ ಬಿಗ್ ಬಾಸ್ ವಿಡಿಯೋಗಳಲ್ಲೆಲ್ಲ thanks button press ಮಾಡಿ, thanks button press ಮಾಡಿ ಅಂತ ಹೇಳ್ತಲೇ ಇದ್ದೆ. ಇಷ್ಟು ದಿವಸಕ್ಕೆ ಬರೀ ಇಬ್ಬರೇ ಇಬ್ರು thanks button press ಮಾಡಿ ನನ್ನನ್ನು ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೋಡೋಣ ಈ ಬಿಗ್ ಬಾಸ್ ಮುಗಿಯೋಷ್ಟ್ರಲ್ಲಿ ಎಷ್ಟು ಜನ thanks button press ಮಾಡ್ತಾರೆ ಅಂತ. ಇನ್ನು ಯಾವ ಗೆಸ್ಟ್ ಬಂದ್ರು ಚೈತ್ರಕ್ಕ ಪಾಪ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾ ಇದ್ರು. ಹನುಮಂತು ಧನರಾಜ್ ಊಟ ಮಾಡ್ದಂಗೆ ಹಂಗೆ ಇದ್ರು. ಯಾಕಂದ್ರೆ ಮನೆಗೆ ಬರೋ ಗೆಸ್ಟ್ಗಳು ಏನಾದ್ರೂ ಒಂದು ಊಟ ತಗೊಂಡ್ಬರ್ತಾರೆ, ರುಚಿ ರುಚಿಯಾಗಿ ಏನಾದ್ರು ಸಿಗುತ್ತೆ ತಿನ್ನೋಕೆ ಅಂತ ವೆಯ್ಟ್ ಮಾಡ್ತಾ ಇದ್ರು.
ಮನೆಯಿಂದ ಏನೋ ಬರುತ್ತೆ ಅಂತ ನಾವೇನು ಮಾಡಿಲ್ಲ. ಜಗ್ ಹೊಟ್ಟೆ ಹಸಿದ್ರೆ.
ಇನ್ನು ಗೌತಮಿ ಮನೆ ಸಾಕು ನಾಯಿ ಫೋಟೋಶೂಟ್ ವಿಡಿಯೋ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಪಿಕ್ಚರ್ ಅಲ್ಲಿ ತೆಗ್ದಂಗೆ ತೆಗ್ದಿದ್ರು. ಇನ್ನು ರಜತ್ ಬಗ್ಗೆ ಹೇಳ್ತಲೇ ಇದ್ದೀನಿ, ಯಾವ ಫ್ಯಾಮಿಲಿ ಬಂದ್ರು ಇವರಷ್ಟು ಮಜಾ ಯಾರು ಮಾಡ್ತಾ ಇಲ್ಲ. ಪಾಪ ಈ ಬಿಗ್ ಬಾಸ್ ಈ ಪರಪಂಚ ನೀನ್ ಅನ್ನೋ ಸಾಂಗ್ ಫ್ರೀಯಾಗಿ ಸಿಕ್ಬಿಟ್ಟಿದೆ ಅನ್ಸುತ್ತೆ. ಇಬ್ರು ಮೂರು ಗೆಸ್ಟ್ಗಳು ಇದೇ ಸಾಂಗ್ ಪ್ಲೇ ಮಾಡ್ಬಿಟ್ಟಿದ್ದಾರೆ. ಇವತ್ತು ಸೇಲಲ್ಲಿರೋ ಇನ್ನೊಂದು ಪ್ರಾಡಕ್ಟ್ ನ ಹುಡ್ಕೊಂಡ್ ಬಂದಿದ್ದೀನಿ. ಪೇಜ್ ಹೋಗ್ಬಿಟ್ಟು ನಿಮಗೆ ಇಷ್ಟ ಬಂದಿದ್ದು ಸೆಲೆಕ್ಟ್ ಮಾಡಿ, ಇಂಟ್ರೆಸ್ಟ್ ಇದ್ರೆ ಬೈ ಮಾಡಿ. ಮಂಜು ಅವ್ರ ತಂದೆ ರಾಮಣ್ಣ ಅವರು ಹನುಮಂತನ ಒಳ್ಳೆ ಸೆಲೆಬ್ರಿಟಿ ನೋಡ್ದಂಗೆ ನೋಡಿದ್ರು. ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಕೊಟ್ರು. ಆಕ್ಚುಲಿ ಎಲ್ಲರ ಮನೇಲೂ ಹನುಮಂತಿಗೆ ಒಂದು ಸ್ಟಾರ್ ಸ್ಟೇಟಸ್ ಅನ್ನೋದಿದೆ. ಅವ್ರಿಗೆ ಎಲ್ಲರ ಮನೇಲೂ ಫ್ಯಾನ್ ಇದ್ದಾರೆ. ಎಕ್ಸಾಕ್ಟ್ ಆಗಿ ಅದೇ ಇವತ್ತು ಹನುಮಂತು ನೋಡಿದಾಗ ಮಂಜು ತಂದೆ ಅವ್ರು ಮಾತಾಡಿದ ಮಾತಲ್ಲಿ ಗೊತ್ತಾಗ್ತಾ ಇತ್ತು. ನಿಜ ಹೇಳ್ಬೇಕು ಅಂದ್ರೆ ಮಂಜು ತಂದೆ ಹನುಮಂತು ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಇನ್ನು ಗೌತಮಿ ಒಂಥರ ಜೋಕರ್ ಆದ್ರೂ ಅನ್ನಿಸ್ಲಿಲ್ವಾ ಇವತ್ತು? ಯಾಕಂದ್ರೆ ಮಂಜು ತುಂಬಾ ಕ್ಲೋಸ್ ಫ್ರೆಂಡ್ ಗೌತಮಿಗೆ. ಇನ್ನು ಮೋಕ್ಷಿತನು ಒಂದ್ ಕಾಲದಲ್ಲಿ ಕ್ಲೋಸ್ ಫ್ರೆಂಡ್. ಇವರಿಬ್ರು ಫ್ಯಾಮಿಲಿನೂ ಬಂದಿತ್ತು. ಇನ್ನು ಮಂಜು ತಂಗಿ ಅಂತೂ ನೀನ್ ಒಬ್ನೇ ಆಡು, ಅವ್ರ ಸವಾಸ ಬಿಟ್ಬಿಡು ಅಂತ ಡೈರೆಕ್ಟ್ ಆಗಿ ಹೇಳೇ ಬಿಟ್ರು. ನೀನ್ ನಿನ್ ಟ್ಯಾಲೆಂಟೇ ತೋರಿಸ್ತಾ ಇಲ್ಲ ಅಂದ್ಬಿಟ್ರು. ನೀನ್ ತಪ್ಪು ಮಾಡದೇ ಇದ್ರು ಪದೇ ಪದೇ ಸಾರಿ ಯಾಕೆ ಕೇಳ್ತೀಯ ಅಂತ ಮಂಜು ತಾಯಿ ಹೇಳಿದ್ರು. ಇನ್ನು ಮಂಜು ಸಾರಿ ಹೇಳೋದು ಯಾರಿಗೆ ಅಂತ ಎಲ್ಲರಿಗೂ ಗೊತ್ತಿದೆ. ಮಂಜು ಫ್ಯಾಮಿಲಿ ಗೌತಮಿ ಹತ್ರ ಮಾತಾಡಿರೋದು ಅಷ್ಟಾಗಿ ತೋರಿಸ್ಲೇ ಇಲ್ಲ, ಕಾಣಿಸ್ಲೂ ಇಲ್ಲ. ಅವ್ರ ಸವಾಸ ಬಿಟ್ಟು ಒಬ್ಳೆ ಆಡ್ತಾ ಇದೀನಿ, ನಾನ್ ಮಾಡಿದ್ ಕರೆಕ್ಟ್ ಅಲ್ವಾ ಅಂತ ಮೋಕ್ಷಿತ ಕೇಳಿದಾಗ ಅವ್ರ ತಾಯಿನೂ ಕರೆಕ್ಟ್ ಅನ್ನೋ ತರನೇ ಮಾತಾಡಿದ್ರು. ಫ್ರೆಂಡ್ಶಿಪ್ ಇಂದ ಗೇಮ್ ಹಾಳು ಮಾಡ್ಕೋತಾ ಇದೀಯಾ ಅನ್ನೋ ತರನೇ ಗೌತಮಿ ಗಂಡ ಅಭಿಷೇಕು ಹೇಳಿದ್ರು. ಇದು ನಿಜವಾಗ್ಲೂ ಗೌತಮಿಗೆ ಅತಿ ದೊಡ್ಡ ಅವಮಾನ ಮತ್ತೆ ಪಾಠ. ಇನ್ನೊಂದು ಪ್ರಾಡಕ್ಟ್ ಟ್ಯಾಗ್ ಮಾಡಿದೀನಿ ನೋಡಿ, ನೀವು ಇದೇ ಬೈ ಮಾಡ್ಬೇಕು ಅಂತಿಲ್ಲ, ಅದನ್ನ ಕ್ಲಿಕ್ ಮಾಡಿ ಒಳಗಡೆ ಹೋದ್ರೆ ಬೇರೆ ಬೇರೆ ತರ ಆಪ್ಷನ್ಸ್ ಇದೆ. ಬೇಡ ಅಂದ್ರೆ ಬಿಟ್ಬಿಡಿ, ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ. ಇನ್ನು ಫ್ಯಾಮಿಲಿ ಎಂಟ್ರಿ ಬಗ್ಗೆ ರಿವ್ಯೂ ಮಾಡೋದು, ಅವ್ರ ಎಮೋಷನ್ಸ್ ನ ನಾನು ಹಂಗೆ ಹಿಂಗೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಗೆಸ್ಟ್ಗಳ ಎಮೋಷನ್ ತುಂಬಾ ಪರ್ಸನಲ್ ಆಗಿತ್ತು. ಮೋಕ್ಷಿತ ಅಳ್ತಿರ್ಬೇಕಾದ್ರೆ ಅವರಪ್ಪ ಯಾಕೆ ಅಳ್ತೀಯಾ, ಅಳೋದೇನಿದೆ ಅಂತಂದ್ರು. ಮಂಜು ಅಳ್ತಾ ಇರ್ಬೇಕಾದ್ರೆ ಯಾಕೆ ಇಷ್ಟೊಂದು ಅಳ್ತಾ ಇದೀಯ ಅಂದ್ರು. ಗೌತಮಿ ಅಳ್ತಾ ಇರ್ಬೇಕಾದ್ರೂ ಚಿಕ್ಕ ಮಗು ತರ ಅಳ್ಬೇಡ ಅಂತಂದ್ರು. ಅದು ಕೆಲವ್ರಿಗೆ ಅತಿ ಅನ್ನಿಸ್ಬೋದು, ಕೆಲವ್ರು ಕರೆಕ್ಟ್ ಅನ್ನಿಸ್ಬೋದು. ಈ ಫ್ಯಾಮಿಲಿ ಎಮೋಷನ್ಸ್ಗಳು ತುಂಬಾ ಪರ್ಸನಲ್ ಆಗಿರ್ತವೆ. ಆ ಎಮೋಷನ್ಸ್ ನ ರಿವ್ಯೂ ಮಾಡೋದು ಬೇಡ, ಅಲ್ಲಿಗೆ ಬಿಟ್ಬಿಡೋಣ ಅನ್ಕೊಂಡಿದ್ದೀನಿ. ಸೊ ಅದನ್ನ ಜಸ್ಟ್ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಪರ್ಸನಲ್ ಆಗಿ ಅವ್ರ ಎಮೋಷನ್ಸ್ ಕನೆಕ್ಟ್ ಆಗ್ಲಿಲ್ಲ. ಸೊ ನಾನು ಮೊದಲೇ ಹೇಳ್ದಂಗೆ ಅದು ತೀರಾ ಪರ್ಸನಲ್, ಅದನ್ನ ನಾವು ಫೀಲ್ ಮಾಡೋಕ್ಕಾಗಲ್ಲ. ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ ಇನ್ನೂ ನಿಮಗೆ ಜ್ಞಾಪಕ ಇದ್ರೆ ಈ ಸೀಸನ್ಗೆಲ್ಲ ಸೇರಿಸಿ ಒಂದೇ ಒಂದ್ಸಲ thanks button press ಮಾಡ್ಬಿಡಿ. ಸೊ ರಾತ್ರಿ ಎಲ್ಲ ಎದ್ದು ರಿವ್ಯೂ ವಿಡಿಯೋ ಮಾಡಿದ್ದಕ್ಕೂ ಒಂದು ಸ್ವಲ್ಪ ಎಂಕರೇಜ್ಮೆಂಟ್ ಸಿಕ್ಕಂಗಿರುತ್ತೆ. ಸೊ ಇವತ್ತು ಫ್ಯಾಮಿಲಿ ಎಮೋಷನ್ಸ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಬರೆಯೋದು ಮರಿಬೇಡಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದ್ಸಲ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಬಿಡಿ.